ನಮ್ಮ ಕರ್ನಾಟಕ ರಾಜ್ಯ ಬಹುಜನ ಸಮಾಜ ಪಕ್ಷದ ಕರ್ನಾಟಕ ರಾಜ್ಯದ ಉಸ್ತುವಾರಿ ಸಂಯೋಜಕರಾದಂಥ ಎಂ ಗೋಪಿನಾಥ್ ಸರ್ ಇದ್ದಾರೆ. ಹಾಗೆ ರಾಜ್ಯಾಧ್ಯಕ್ಷರಾದಂಥ ಮಾರಸಂದ್ರ ಮುನಿಯಪ್ಪಾಜಿಯವರಿದ್ದಾರೆ. ಹಾಗೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಆರ್ ಮುನಿಯಪ್ಪನವರಿದ್ದಾರೆ. ಹಾಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಕೆ ಬಿ ವಾಸು ಅವರಿದ್ದಾರೆ. ಮತ್ತೊಬ್ಬರು ಕಾರ್ಯದರ್ಶಿಗಳಾದಂಥ ವಿಷ್ಣು ಅವರಿದ್ದಾರೆ. ಹಾಗೂ ನಾನು ರಾಜ್ಯ ಕಾರ್ಯದರ್ಶಿಯಾದಂಥ ಗುರುಮೂರ್ತಿ ಇದ್ದೀನಿ. ಇವನ ಕರ್.
ಕರ್ನಾಟಕ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ಒಂದು ದೊಡ್ಡ ಚರ್ಚೆ ನಡೆದಿದೆ ಅಂತ ತಮ್ಗೆ ಗೊತ್ತಿದೆ. ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಎಸ್ ಸಿ ಅಂದರೆ ಪರಿಶಿಷ್ಟ ಜಾತಿಯ ಮೀಸಲಾತಿ ಕೋಟಾದಲ್ಲಿ ತಮಗೆ ಅನ್ಯಾಯ ಆಗಿದೆ, ತಮಗೆ ಬರಬೇಕಾದ ಪಾಲು ಬಂದಿಲ್ಲ, ಬೇರೆ ಇತರ ಜಾತಿಗಳು ನಮ್ಮ ಪಾಲನ್ನು ಕೊಡದೆ ಹೆಚ್ಚು ಕಬಳಿಸಿದ್ದಾರೆ, ಉದ್ಯೋಗದಲ್ಲಾಗಲಿ ಶಿಕ್ಷಣದಾಗಲಾಗಲಿ. ಅದರಿಂದ ನಮ್ಮ ನ್ಯಾಯವಾದ ಪಾಲು ನಮ್ಗೆ ಸಿಗಬೇಕು ಅಂತೇಳಿ ಮಾದಿಗ ಸಮಾಜದವರು ಆಂಧ್ರ, ತೆಲಂಗಾಣ ಅಂದರೆ ಇವತ್ತು ಒಂದು ಎರಡು ರಾಜ್ಯಗಳಾಗಿದೆ, ಮೊದಲು ಆಂಧ್ರ ಒಂದೇ ಇತ್ತು. ಹಾಗೆ ಕರ್ನಾಟಕದಲ್ಲಿ ಒಂದು ದೊಡ್ಡ ಚಳುವಳಿಯನ್ನು, ಆಂದೋಲನವನ್ನು ಕಳೆದ ಮೂವತ್ತೈದು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪಂಜಾಬಲ್ಲಿ ಇದೇ ಥರ ಈ ಚಳುವಳಿ ಆರಂಭ ಆಗಿದ್ದು, ಅವತ್ತಿನಿಂದ ಇವತ್ತಿನ ತನಕ ಅವ್ರ ಚಳುವಳಿಗಳು ನಡೀತಾನೇ ಇದೆ. ಅದಕ್ಕಾಗಿ ಕರ್ನಾಟಕದಲ್ಲಿ ಸದಾಶಿವ ಆಯೋಗ ನೇಮಿಸಿದ್ರು ಎರಡು ಸಾವಿರದ ಐದರಲ್ಲಿ, ಆಂಧ್ರದಲ್ಲಿ ರಾಮಚಂದ್ರ ರಾಜು ಆಯೋಗವನ್ನು ನೇಮಿಸಿದ್ರು. ಈ ಎರಡು ಆಯೋಗಗಳು ತಮ್ಮ ಶಿಫಾರಸುಗಳನ್ನ ಆಯಾ ರಾಜ್ಯ ಸರ್ಕಾರಗಳು ಕೊಟ್ಟಿದ್ವು. ರಾಜ್ಯ ಸರ್ಕಾರ ಕಳೆದ ಬೊಮ್ಮಾಯಿಯವರ ಕಾಲದಲ್ಲಿ ಇದು ಎರಡು ಸಾವಿರದ ಹನ್ನೆರಡರಲ್ಲಿ ಸರ್ಕಾರಕ್ಕೆ ಸಲ್ಲಿಕೆ ಆಗಿದ್ರು, ಸರ್ಕಾರಗಳು ಇದ್ರ ಬಗ್ಗೆ ಏನೂ ಕ್ರಮ ತಗೊಂಡಿರಲಿಲ್ಲ. ಆಶ್ವಾಸನೆಗಳ ಮೇಲೆ ಆಶ್ವಾಸನೆ ಕೊಡ್ತಾ ಇದ್ರು ಪ್ರತಿ ಎಲೆಕ್ಷನ್ನಲ್ಲಿ. ಆದರೆ ಬೊಮ್ಮಾಯಿ ಸರ್ಕಾರ ಈ ಆಶ್ವಾಸನೆಯನ್ನು ಅಂದರೆ ಈ ಶಿಫಾರಸನ್ನ ನೆರವೇರಿಸ್ತೀವಿ ನಾವು ಅಂತೇಳಿ ತಗೊಂಡು ಆ ವೇಳೆಗಾಗಲೇ ಮೀಸಲಾತಿನ ಹೆಚ್ಚು ಮಾಡಬೇಕಂತ ಒಂದು ಹೋರಾಟ ನಡೆದಿದ್ದರಿಂದ ಹದಿನೈದು ಪರ್ಸೆಂಟ್ ಇದು ಹದಿನೇಳು ಪರ್ಸೆಂಟ್ ಮಾಡಿ, ಆ ಹದಿನೇಳು ಪರ್ಸೆಂಟ್ ಒಳಗಡೆ ಮಾದಿಗ ಸಮಾಜಕ್ಕೆ ಆರು ಪರ್ಸೆಂಟು, ಹೊಲೆಯರ್ ಸಮಾಜಕ್ಕೆ ಐದು ಪಾಯಿಂಟ್ ಐದು, ಮತ್ತು ಇತರ ಸ್ಪೃಶ್ಯ ಜಾತಿಗಳಿಗೆ ಅವರಿಗೆ ನಾಲ್ಕು ಪಾಯಿಂಟ್ ಐದು, ಮತ್ತು ಇದಲ್ಲದೆ ಇತರರು ಅವ್ರಿಗೆ ಒಂದು ಪರ್ಸೆಂಟ್, ಈಗ ಹದಿನೆಂಟು ಪರ್ಸೆಂಟ್ನ ಹಂಚಿ ಅವ್ರನ್ನ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ರು. ಅದು ಶಿ ಕೇಂದ್ರ ಸರ್ಕಾರ ಯಾವ ನಿರ್ಧಾರ ತಗೊಂಡಿರಲಿಲ್ಲ. ಹಾಗೇನೆ ಸಿದ್ದರಾಮಯ್ಯವರು ಸಹಿತ ಇದ್ರ ಪರವಾಗಿದ್ದೀನಿ ಅಂತ ಹೇಳಿದ್ರು. ಅಂತಿಮವಾಗಿ ಆಗಸ್ಟ್ ಒಂದನೇ ತಾರೀಕು ಏಳು ನ್ಯಾಯಾಧೀಶರಿರ್ತಕ್ಕಂಥ ಪೂರ್ಣಪೀಠ ಒಂದು ಜಡ್ಜ್ಮೆಂಟನ್ನು ಕೊಡ್ತು. ಏನಂತ ಹೇಳಿದ್ರೆ, ಈ ಮೀಸಲಾತಿಯನ್ನು, ಎಸ್ ಸಿ ಮೀಸಲಾತಿಯನ್ನು ಹಂಚಿಕೆ ಮಾಡೋದಕ್ಕೆ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ, ಅದನ್ನು ಮಾಡ್ಬೋದು ಅಂತೇಳಿ ಒಂದು ತೀರ್ಪನ್ನು ಕೊಟ್ಟರು. ಈ ತೀರ್ಪನ್ನು ಎಲ್ಲರೂ ಬಹುತೇಕ ಎಲ್ಲರೂ ಸ್ವಾಗತ ಮಾಡಿದ್ರು. ಕರ್ನಾಟಕದಲ್ಲಂತೂ ಇದಕ್ಕೆ ವಿರೋಧ ಅಂತೂ ಎಲ್ಲಿಂದಲೂ ಬಂದಿಲ್ಲ.
ಯಾಕಂದರೆ ಮೂವತ್ತ್ನಾಲ್ಕು ಮೂವತ್ತೈದು ವರ್ಷದಿಂದ ಹೋರಾಟ ನಡೀತಿದೆ. ಇದು ಒಂದು ಒಂದು ಹಂತಕ್ಕೆ ತಂದು ಇದೊಂದು ತಾರ್ಕಿಕ ಅಂತ್ಯವನ್ನು ಕಾಣಬೇಕು ಅಂತ ಎಲ್ಲರೂ ಬಯಸಿದ್ರು. ಹಾಗಾಗಿ ಎಲ್ಲ ಇದನ್ನ ಸ್ವಾಗತ ಮಾಡಿದ್ರು. ಬಹುಜನ್ ಸಮಾಜ ಪಾರ್ಟಿ ಕರ್ನಾಟಕ ಘಟಕನೂ ಸಹಿತ ಸ್ವಾಗತ ಮಾಡ್ತು. ಕಾರಣ ಏನಂದರೆ, ಈ ಹೋರಾಟವನ್ನು ಒಂದು ರೀತಿಯಲ್ಲಿ ನೇತೃತ್ವ ವಹಿಸಿ ಇದನ್ನು ಮುನ್ನಡೆಸಿ ಬೆಂಬಲಿಸಿದ್ದರಲ್ಲಿ ಬಹುಜನ್ ಸಮಾಜ ಪಾರ್ಟಿ ಏಕೈಕ ಪಕ್ಷವಾಗಿತ್ತು. ಕಾಂಗ್ರೆಸ್, ಬಿ ಜೆ ಪಿ, ಜನತಾದಳ ಇರ್ತಕ್ಕಂಥ ನಾಯಕರು ಬಂದು ಭಾಗ ಭಾಗವಹಿಸಿದ್ರು, ಎಸ್ ಸಿ ನಾಯಕರು. ಆದರೆ ಒಂದು ಪಕ್ಷವಾಗಿ ಅವರು ಬರಲಿಲ್ಲ, ಆ ಸಮಾಜದ ಮುಖಂಡರಾಗಿ ಬಂದಿದ್ರು ಅಷ್ಟೇ, ಅಥವಾ ಆ ಸಮಾಜ ಸದಸ್ಯರಾಗಿ. ಆದರೆ ಬಹುಜನ್ ಸಮಾಜ ಪಾರ್ಟಿ ಒಂದು ಪಾರ್ಟಿಯಾಗಿ ಇದನ್ನು ಬೆಂಬಲಿಸ್ತು, ಸೆಮಿನಾರ್ಗಳು ಮಾಡಿದ್ವಿ, ಹೋರಾಟಗಳು ಮಾಡಿದ್ವಿ. ಹಾಗಾಗಿ ಈ ತೀರ್ಪು ಅಂದ ತಕ್ಷಣ ಇದನ್ನು ನಾವು ಸ್ವಾಗತಿಸಿದ್ವಿ. ಆದರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಬೆಹೆಂಜಿ ಅವರು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟನ್ನು, ತೀರ್ಪನ್ನು ವಿರೋಧಿಸಿದ್ರು. ಆ ವಿರೋಧಿಸುವಾಗ ಅವರು ಸ್ಪಷ್ಟವಾಗಿ ನಾಲ್ಕು ವಿಚಾರಗಳನ್ನ ಹೇಳಿದರು. ಮೊದಲನೇದಾಗಿ, ನಮ್ಮ ಪರಿಶಿಷ್ಟ ಜಾತಿಯ ಜಾತಿಯ ಮೀಸಲಾತಿಯಲ್ಲಿ ಅದನ್ನು ವರ್ಗೀಕರಣ ಮಾಡೋದನ್ನು, ಅದರ ಅಧಿಕಾರವನ್ನು ರಾಜ್ಯ ಸರ್ಕಾರ ಕೊಟ್ಟಿರೋದನ್ನ ನಾನು ವಿರೋಧ ಮಾಡಿ, ಉಸ್ಕಿ ಜಿತ್ನಾ ಸಂಖ್ಯಾ ಬಾರಿ ಉಸ್ಕಿ ಉತ್ನಿ ಭಾಗ್ಯದಾರಿ ಅಂತ ಇದೆಯಲ್ಲ, ಅದಕ್ಕೆ ಪೂರಕವಾಗಿದೆ. ಹಾಗೆಯೇ ಸಂವಿಧಾನದಲ್ಲಿ ಸೂಕ್ತ ಪ್ರಾತಿನಿಧ್ಯ ಅಂತ ಹೇಳಿದೆಯಲ್ಲ, ಯಾರ ಯಾವ ವರ್ಗದ ಜನರಿಗೆ ಸರ್ಕಾರಿ ಸೇವೆಗಳಲ್ಲಿ ಸೂಕ್ತ ಪ್ರಾತಿನಿಧ್ಯ ಇಲ್ಲವೋ ಅವರಿಗೆ ಮೀಸಲಾತಿ ಕೊಡಬೇಕಂತಿದೆ. ಇಲ್ಲಿ ಸೂಕ್ತ ಪ್ರಾತಿನಿಧ್ಯ ಅಂತ ಹೇಳಿದಾಗ ಹದಿನೈದು ಪರ್ಸೆಂಟ್ ಜನ ಅಂತೇಳಿ ಹದಿನೈದು ಪರ್ಸೆಂಟ್ ಜನರಿಗೆ ಇಷ್ಟು ಕೊಟ್ಟರೆ ಆಗೋದಿಲ್ಲ. ಅವರೊಳಗಡೆ ನೂರೊಂದು ಜಾತಿಗಳಿದೆ, ಆ ನೂರೊಂದು ಜಾತಿಗಳಿಗೂ ಸಹಿತ ಸೂಕ್ತ ಪ್ರಾತಿನಿಧ್ಯ ಸಿಗಬೇಕು, ಅದು ಅದರ ಅರ್ಥ. ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಪಕ್ಷದ ಪ್ರಣಾಳಿಕೆಯಲ್ಲೂ ಸಹಿತ ಹೇಳಿದ್ದಾರೆ. ಹಾಗಾಗಿ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಕ್ಕೆ ಪೂರಕವಾಗಿದೆ, ಭಾರತ ದೇಶದ ಸಂವಿಧಾನಕ್ಕೆ ಪೂರಕವಾಗಿದೆ, ನಮ್ಮ ಪಕ್ಷದ ಸಿದ್ಧಾಂತಕ್ಕೂ ಪೂರಕವಾಗಿದೆ. ಆದ್ದರಿಂದ ಇದನ್ನು ವಿರೋಧ ವಿರೋಧ ಮಾಡೋದು ಸರಿಯಲ್ಲ ಅಂತ ನಾವು ಹೇಳಿ ನಂತರ ಫೋನಲ್ಲಿ ಅವ್ರ ಹತ್ರ ಮಾತಾಡಿ ಅವರು ಆಯ್ತು ಇದ್ರ ಬಗ್ಗೆ ಮಾತಾಡೋಣ, ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ಚುನಾವಣೆ ಇದೆ, ಚುನಾವಣೆ ಮುಗಿದ ಮೇಲೆ ನಿಮ್ಮ ಹತ್ರ ಮಾತಾಡ್ತೀನಿ, ಬನ್ನಿ, ಒಂದು ನಿಯೋಗ ನೀವು ಬನ್ನಿರಿ ಅಂತೇಳಿ ಕೆಲವ್ರನ್ನ ಸೂಚಿಸಿದ್ರು. ಅದೇ ಪ್ರಕಾರ ನಾವು
ಅಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಸುಮಾರು ಅಲ್ಲಿ ನೂರಾರು ಜನ ಸತ್ತಿದ್ದಾರೆ. ಅದೇ ಥರ ತಮಿಳ್ನಾಡಲ್ಲಿ ಹೋರಾಟ ಆಯಿತು. ಅಲ್ಲಿ ಮೂರು ಪರ್ಸೆಂಟು ರಿಸರ್ವೇಷನನ್ನು ಕರೋನಾ ಇದ್ದಾಗ ನೈಂಟಿ ಏಯ್ಟಲ್ಲೇ ಕೊಟ್ಟರು, ನೈಂಟಿ ಫೈವ್ ನೈಂಟಿ ಸಿಕ್ಸಲ್ಲಿ. ಅದೇ ಥರ ಕರ್ನಾಟಕದಲ್ಲಿ ಕೂಡ ಇವತ್ತು ಮೂವತ್ತು ವರ್ಷಗಳ ಕಾಲ ಈ ಹೋರಾಟ ನಡ್ಕೊಂಡೇ ಬಂದಿದೆ. ಪ್ರೊಫೆಸರ್ ಕೃಷ್ಣಪ್ಪರು ಬದುಕಿದ್ದಾಗ D S S B S P ಬಂದಾಗ ನಾವು ಅವತ್ತಿನ ಇವತ್ತವರೆಗೂ ನಾವೆಲ್ಲ ಕೂಡ ಅದರ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲಿ ಯಾವುದೇ ಒಂದು ಉಪಜಾತಿಗಳ ಮನಸ್ತಾಪ ಇಲ್ಲ. ಇಲ್ಲಿರ್ತಕ್ಕಂಥ ಬೋವಿ ಇರ್ಬೋದು, ಲಂಬಾಣಿ ಇರ್ಬೋದು, ಅಥವಾ ಮಾದಿಗರಾಗಿರ್ತಕ್ಕಂಥ ನಲವತ್ತೊಂಬತ್ತು ಜಾತಿ, ಹೊಲೆಯರಿಗೆ ಇಪ್ಪತ್ತೊಂಬತ್ತು ಜಾತಿ, ಉಳಿದಂಥ ಕೊರ್ಮ ಕೊಚ್ಚರು ಮತ್ತು ಬೋವಿ ಲಂಬಾಣಿಗರ ಹದಿನೈದು ಜಾತಿ ಯಾವುದು ಕೂಡ ವಿರೋಧ ಇಲ್ಲ. ಕಾಂಗ್ರೆಸ್ಸವ್ರು ಕೊಡ್ತೀವಿ ಅಂತ ಮೋಸ ಮಾಡಿದ್ರು, ಬಿ ಜೆ ಪಿ ಕೊಡ್ತೀವಿ ಅಂತ ಮೋಸ ಮಾಡಿದ್ರು, ದಳ ಕೊಡ್ತೀವಿ ಅಂತ ಮೂರು ಜನ ವೋಟ್ ಬ್ಯಾಂಕಾಗಿ ಮಾಡ್ಕೊಂಡ್ರಷ್ಟೇ. ಇವತ್ತೇನೋ ಒಂದು ಹೋರಾಟದ ಪರವಾಗಿ ಒಂದು ಇವತ್ತು ಏನು ಇವತ್ತು ಸೆವೆಂತ್ ಬೆಂಚ್ ಇವತ್ತು ಜಡ್ಜ್ಮೆಂಟನ್ನು ಮಾಡಿದೆ. ಆ ಜಡ್ಜ್ಮೆಂಟ್ ಮಾಡುವಾಗ ನಾಲ್ಕನ್ನು ಮಾಡಿದೆ, ಅದು ಮೂರನ್ನು ಅಬ್ಸರ್ವೇಷನ್ ಮಾಡಿದೆ, ನಾಲ್ಕನ್ನು ಮಾಡಿದೆ. ಒಂದು ಕೆನ್ನೆ ಪದರ ಯಾರು ಒಂದು ಸಾರಿ ಮೀಸಲಾತಿ ತಗೊಂಡಿರ್ತಾರೆ ಅವರಿಗೆ ಎರಡನೇ ಟೈಮ್ ಕೊಡಬಾರದು ಅಂತ. ಎರಡನೇದು ಬಂದು ಆ ರಾಜ್ಯದಲ್ಲೇ ತೀರ್ಮಾನ ತಗೊಳ್ಬೇಕು, ಇದನ್ನು ರಾಜಕೀಯ ಅಧಿಕಾರ ಇದೆ ಅಂತ. ಮೂರನೇದು ಬಂದು ಒಳ ಮೀಸಲಾತಿಯನ್ನು ಕೊಡಬೇಕು ಅನ್ನೋದನ್ನು ಮಾಡಿದ್ದಾರೆ. ಈ ಕೆನ್ನೆ ಪದರ ಅಂತಕ್ಕಂಥ ವಿಚಾರ ಏನಪ್ಪ ಅಂದರೆ, ಒಂದು ಸಾರಿ ಅವನು ಮೀಸಲಾತಿ ತಗೊಂಡವನು ಎಷ್ಟೇ ದೊಡ್ಡವನಾದರೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ ಅವನು ಚೀಫ್ ಮಿನಿಸ್ಟರ್, ಪ್ರೈಮ್ ಮಿನಿಸ್ಟರ್ ಆದರೂ ಕೂಡ ಈ ಜಾತಿ ವ್ಯವಸ್ಥೆಯಲ್ಲಿ ಅವನು ಸಾಮಾಜಿಕವಾಗಿ ಸರಸಮನ ಆಗಲ್ಲ. ಅದರಿಂದ ಅದು ಮಾಡಿರೋ ತಪ್ಪು, ಅದನ್ನು ಸರ್ಕಾರ ತಿದ್ದುಪಡಿ ಮಾಡಬೇಕು ಅನ್ನೋದು ಅಕ್ಕ ಮಾಯಾವತಿ ಅವರು ಒತ್ತಾಯ ಇದೆ. ಅದಕ್ಕೂ ನಮ್ಮದು ಸಪೋರ್ಟ್ ಇದೆ. ಅದೇ ಥರ ಇವತ್ತು ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥ ಅಧಿಕಾರವನ್ನು ಕೂಡ ಯಾರು ನಿಜವಾದ ಫಲಾನುಭವಿಗಳನ್ನ ಬಿಟ್ಟು ಬೇರೆಯವರಿಗೆಲ್ಲ ಸೇರಿಸ್ತಾರೆ ಅಂತ ಆತಂಕ ಇದೆ. ಅದಕ್ಕೂ ನಮ್ಮದೆಲ್ಲ ಸಪೋರ್ಟ್ ಇದೆ.